ಉಡುಪಿಯ ಬ್ರಹ್ಮಾವರದಲ್ಲಿ ಕಾರ್ಯಾಚರಿಸುತ್ತಾ ಇರುವ ಸೇಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸದಸ್ಯತ್ವ ನೀಡುವುದಾಗಿ ಅಮಾಯಕ ಕೃಷಿಕರಿಂದ ಸಹಿ ಪಡೆಯಲಾಗಿತ್ತು. ಬ್ಯಾಂಕ್ ಸಿಬ್ಬಂದಿಗಳು ಹಾಗೂ ಮೋಸ ಹೋದ ಯುವಕರ ಪರಿಚಿತರೇ ಸೇರಿ ಈ ವಂಚನೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು. ಸಹಿ ಪಡೆದದ್ದು ಸದಸ್ಯತ್ವ ಅರ್ಜಿಗಾದ್ರು ಸಹಿ ಮಾಡಿದವರ ಹೆಸರಲ್ಲಿ ನಕಲಿ ಸಾಲ ಪಡೆದು ಎಲ್ಲವನ್ನ ತಮ್ಮ ಅಕೌಂಟ್ಗೆ ವರ್ಗಾಯಿಸಿಕೊಂಡಿದ್ರು. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬೆಳ್ವೆ ಹೆಂಗವಳ್ಳಿಯ ಯುವಕರು ಮೋಸ ಹೋದವರು. ಇವರಿಗೆ ಮೋಸ ಮಾಡಿದ್ದು ಅದೇ ಗ್ರಾಮದ ರಮೇಶ್ ನಾಯ್ಕ ಹಾಗೂ ಗಣೇಶ್ ಕುಮಾರ್ ಎಂಬವರು. ಸಹಕಾರ ಸೊಸೈಟಿಯ ಮ್ಯಾನೇಜರ್ ಭಾಗ್ಯಲಕ್ಷ್ಮಿ ಹಾಗೂ ಸಿಬ್ಬಂದಿ ನಿರಂಜನ್ ಅವರೊಂದಿಗೆ ಸೇರಿಕೊಂಡು ಈ ವಂಚನಾ ಜಾಲ ರೂಪುಗೊಂಡಿತ್ತು. ಈ ಕುರಿತು ತನಿಖೆ ನಡೆದು ಆರೋಪಿಗಳನ್ನು ಬಂಧಿಸಿ ಸದ್ಯ ಜಾಮೀನಿನ ಮೂಲಕ ಬಿಡುಗಡೆಯನ್ನ ಮಾಡಲಾಗಿದೆ. ಉಡುಪಿ ಜಿಲ್ಲಾ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಈ ನಡುವೆ ಸೊಸೈಟಿಯು ಅಮಾಯಕ ಯುವಕರಿಗೆ ಬೆಳಗಾವಿಯ ಸಹಕಾರಿ ದಾವಾ ಪಂಚಾಯತ್ ನ್ಯಾಯಾಲಯದಲ್ಲಿ ದಾವೆ ಹೂಡಿದೆ. ಸಾಲ ಮರುಪಾವತಿಸುವಂತೆ ನೋಟಿಸ್ ನೀಡಿದೆ. ಈ ಅಮಾನವೀಯ ನಡೆಯ ಬಗ್ಗೆ ನೊಂದ ಯುವಕರು ಉಡುಪಿಯ ಮಾನವ ಹಕ್ಕುಗಳ ರಕ್ಷಣಾ ಪ್ರತಿಷ್ಠಾನದ ಮೊರೆಯನ್ನು ಹೋಗಿದ್ದಾರೆ. ಪ್ರತಿಷ್ಠಾನದ ಅಧ್ಯಕ್ಷ ರವೀಂದ್ರ ಶಾನ್ಭೋಗ್ ಇವರಿಗೆ ನೆರವು ನೀಡುವುದಾಗಿ ಹೇಳಿದ್ದಾರೆ.
ಸಾಲ ಕೇಳಿದವರು ಕೇಳಿದ್ರೆ ನಾಲ್ಕೈದು ಜನ ಇರ್ಬೋದು, ನಾಲ್ಕೈದು ಜನ ಇರ್ಬೋದು. ಉಳಿದವರು ಪಾಠ ಉಂಟಂತೇಳಿ ಚಾರ್ಜ್ ಶೀಟ್ನಲ್ಲೇ ಉಂಟು. ಬ್ಯಾಂಕಿನವರು ಏನೇನು ಮಾಡಿದ್ದಾರೆ ಅಂತೇಳಿ, ಬ್ಯಾಂಕಿನವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಪತ್ರ ಅಂತೆ, ಅಂದರೆ ಪ್ರಾಮಿಸರಿ ನೋಟ್ ಅಂತ ಕಾಣ್ತದೆ. ಈಗ ಹೈಪೋ ಹೈಪೋಥಿಕಲ್ ಅಗ್ರಿಮೆಂಟ್ ನೆಕ್ಸ್ಟ್, ಅದರ ನಂತರ ನೋಡಿ ನೆಕ್ಸ್ಟ್.
ಸಾಧ್ಯ ಆಗುದಿಲ್ಲ. ಡಾಕ್ಯುಮೆಂಟ್ಸ್ ಯಾವುದು ತಗೊಳ್ಳಿಲ್ಲ, ಬರೀ ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಮತ್ತು ಫೋಟೋ ಬಿಟ್ರೆ ಯಾವ ದಾಖಲೆಗಳನ್ನು ಮೆಂಬರ್ಶಿಪ್ ಮಾಡಲಿಕ್ಕೆ ಮೆಂಬರ್ಶಿಪ್ ಮಾಡಲಿಕ್ಕೆ ದಾಖಲಾತಿ ಕೊಟ್ಟಿದ್ದೇವೆ. ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಒಂದೆರಡು ಫೋಟೋ.
ಆಯ್ತು, ಈಗ ನಾವು ಇದ್ರ ವಿಷಯದಲ್ಲ, ಗಲಾಟೆ ವಿಷಯದಲ್ಲಿ ಹೇಳೋದಲ್ಲ, ಮಿಸ್ಟೇಕ್ ಆಯ್ತು
ಈಗ ಅವ
ಅಲ್ಲ ಅದೆಲ್ಲ ಚೂ
ಅಲ್ಲಲ್ಲ,
ಅವ ಹೇಳುದೆ ಅಂತ ಗೊತ್ತಾ? ಗಣೇಶ್ ಹೇಳುದೆ ಅಂತ ಗೊತ್ತಾ?
ಅಲ್ಲಿ ಹೇಳ್ತೀನಿ, ಮಿಸ್ಟೇಕ್ ಅದು ವೆದರ್ ಅಂತಲ್ಲ, ನಾವು ಮಾತಾಡಿತ್ತು ಎಲ್ಲ ಆಯ್ತು, ಅವ್ರು ನಾವು ಪಂಚಾಯತ್ಗೆ ಮಾಡಿತ್ತು ಇಂದಿಷ್ಟು ಹಾಕತ್ತೆ ಅಮೌಂಟ್ ಎಲ್ಲ ಓಕೆ.
ಹಾಂ ಹೇಳು.
ಕಡೆಗೆ ಅಲ್ಲಿ ಅವರು ಅಲ್ಲಿ ಸೊಸೈಟಿ ವಿಷಯದಲ್ಲ, ಗೋಣಿ ಸೊಸೈಟಿ ವಿಷಯದಲ್ಲಿ ಮತ್ತೆ ಎದ್ದದ್ದು ಎಂತಕ್ಕೆ
ದುಡ್ಡು ರೆಡಿ ಮಾಡಿ ಹಿಡ್ಕೊಂಡು ದುಡ್ಡು ರೆಡಿ ಮಾಡಿ ಇಟ್ಟು
ಹಾಂ, ನೀನು ಈಗ ನೀನು ಹೇಳ್ದೆ ಮಾಡು, ಪಂಚಾಯತಿ ಅದು ಹೌದು.
ಎದ್ದಿತ್ತ ಈಗ ನಾನಿಲ್ಲ. ಹಾಂ ಹೌದು, ಮೂವತ್ತು ದಿನಕ್ಕೆ ಹಾಕತ್ತು
ಪಂಚಾಯತ್ ದಿನ ಎಂತ ಮಾತಾಡೋದು? ಮೂವತ್ತು ದಿನಕ್ಕೆ ಎಷ್ಟು ಹಾಕತ್ತೆ
ಹಾಕತ್ತಂತ ಹೇಳೋದು ಮೋಸ.
ಮೂವತ್ತು ಸಾವಿರ ರೂಪಾಯಿ ಹಾಕತ್ ನಾವು ಸರಿ ಹೇಳಿ, ಹೌದಾ?
ಸೊಸೈಟಿದ? ನಾನು ಅಬ್ಜೆಕ್ಷನ್ ಹಾಕಿದಿಗಳ
ಅದಕ್ಕಿಂತ ಮುಂಚೆ ಅಭಿಷೇಕ ಹಾಕತ್ತು
ಅದಕ್ಕಿಂತ ಮುಂಚೆ ಹಾಕೋದು ಒಂದು ವಾರ ಟೈಮ್ ಇತ್ತು, ಆ
ಏಗಳ ಹಂಗಲ್ಲ.
ಒಂದರ ಟೈಮ್ ಇತ್ತು
ವಾರ ಟೈಮ್ ಇತ್ತು.
ನಾನು ಹೇಳ ನಾನು ಹೇಳ್ತ ಕೇಳ, ನಾನು ಅಲ್ಲಿ ಸಾಲ ಕೊಡೋದು ಬೇಡ ಅಂತ ಹೇಳ್ದೆ ಏಗಳ.
ಹಾ,
ನಿಮ್ಮ ಪಂಚಾಯತ್ ಆಯ್ಕರ್ ಮೊದಲ
ಅದೇ ವಾರ ಈ
ಅಲ್ಲ, ಪಂಚಾಯತಿ ಆಗಿ ಇಪ್ಪತ್ತು ದಿನ ಮೇಲೆ
ಪಂಚಾಯತ್ ಆರ ಮೇಲೆ, ಪಂಚಾಯತ್ ಆಗಿ ಇಪ್ಪತ್ತು ದಿನ ಮೇಲೆ
ಹಾ
ನೀವು ಒಂದು ದಿನ ಟೈಮ್ ಇತ್ತು
ನೀವು ಹಾಗೆ ನಾ ಅಲ್ಲಿ ಸಾಲ ಮಾಡಿ ಹಾಕ್ತೇನೆ ಪಂಚಾಯತ್ ದಿನ ಮಾತಾಡಿರಾ?
ಅದು ಸಂಬಂಧ ಇಲ್ಲ,
ಅಲ್ಲ ಅಲ್ಲ ಅದು ನಾವು ಅಲ್ಲ ಅದು ಹೇಳಿ
ಅಲ್ಲ ಅಲ್ಲ,
ನಾವ್ ಎಲ್ಲಿಂದ ಬೇಕಾದ್ರೆ
ಗೊತ್ತಾ,
ಹಾ ಮತ್ತೆ.
ಸಾಲ ಅದಕ್ಕೆಲ್ಲ
ಹಾಕ್ಲಿಕ್ಕಲ್ಲ.
ಅಲ್ಲ ಅಲ್ಲ ಅಲ್ಲ
ಅಲ್ಲ, ಅದೇ ಹೇಳ
ಸಂಬಂಧ ಮಾಡಬೇಡಿ. ನೀವು
ಅಲ್ಲಲ್ಲ.
ಅಲ್ಲ, ನಂಗಲ್ಲಲ್ಲ, ನಂಗಲ್ಲಿ ಸಾಲ ಕೊಡ್ದಿರ್ ಬೇ ಅಲ್ಲ, ಅದಕ್ಕೆ ಸಾಲ ಕೊಡ್ದಿರ್ ಬೇಜಾರಿಲ್ಲ ನಿಮ್ಗಲ್ಲ.
ಮೂವತ್ತೈದು ಹಾಕಿ, ಮೂವತ್ತೈದು ಹಾಕಿ, ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ನಾನು ಅದಕ್ಕೂ ಸಂಬಂಧ ಅಲ್ಲ.
ಸಾಲ ಕೊಡ್ದಿರ್ ನಮ್ಮ ಅಪ್ಪ ಏನು ಬೇಡ ಅಂದಿರ. ಗಣಪ ನಾಯ್ಕ ಎಸ್ಪೆಷಲಿ ಅವರೇ ಅಬ್ಜೆಕ್ಷನ್ ಮಾಡ್ದಂತ ಹೇಳಿ ಯಾಕೆ ಬೇಕಿತ್ತಿದ್ದ ನಿಮ್ದೇ ಅಬ್ಜೆಕ್ಷನ್?
ಹೌದು, ನಾನು ಹೇಳೋದಲ್ಲಿ ಫೈಲ್ ಪೆಂಡಿಂಗ್ ಇಡಿ, ಅದು ನಮ್ಮ ಅಧಿಕಾರ ಇತ್ತು, ಅದು ನಮ್ಮ ಅಧಿಕಾರ ಇತ್ತು.
ಹಾ, ಮತ್ತೆ ಈಗ ಎಂತ ಮಾತಾಡ್ತೀರಿ? ಅಲ್ಲ, ಈಗ ಎಂತ ಅಬ್ಜೆಕ್ಷನ್ ಮಾಡ್ತೀರಿ? ಹಾ, ಅಧಿಕಾರ ಇದ್ರೆ ಬೇಡ, ಅಷ್ಟೇ ಆಯ್ತು.
ಫಸ್ಟ್.
ಇತ್ತೀಚೆಗೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟಿಗೆ ಇಷ್ಟು ಯಾಕೆ ನಮಗೆ ಡಿಲೇ ಆಗಿದೆ ಅಂತೇಳಿ ಹೇಳಿದರೆ, ಅದು ಆರ್ ಎಫ್ ಎಸ್ ಎಲ್ ಹೋಗಿಕೊಂಡು ಬ್ಯಾಂಗ್ಳೂರಿಗೆ ಹೋಗಿಕೊಂಡು ನಮಗೆ ಹ್ಯಾಂಡ್ ರೈಟಿಂಗ್ ಎಲ್ಲ ಚೆಕ್ ಮಾಡಲಿಕ್ಕಿತ್ತು. ಅದೆಲ್ಲ ಈಗ ಬಂದಿದೆ, ನಮಗೆ ದಾಖಲೆ ಸಿಕ್ಕಿದೆ, ಇವರಿಗೆ ಅನ್ಯಾಯ ಆಗಿದೆ ಅಂತ. ಈಗ ಅವರು ಉಡುಪಿಯ additional J F M C ಕೋರ್ಟಿನಲ್ಲಿ ಕೇಸ್ ಹಾಕಿದ್ದಾರೆ. ಇದೇ ವೇಳೆ ಇವರಿಗೆ ಬೆಳಗಾವಿಯ ಕೋಆಪರೇಟಿವ್ ಕೋರ್ಟ್ನಿಂದ ದಾವಾ ಅರ್ಜಿ ಇದು ಬಂದು ನೋಟಿಸ್ ಬಂದಿದೆ, ಇಲ್ಲಿಗೆ ಬಂದು ಅಟೆಂಡ್ ಆಗಿ ನೀವು ನೀವು ಎರಡು ಲಕ್ಷ ಸಾಲ, ಒಂದು ಲಕ್ಷ ಬಡ್ಡಿ ಇಷ್ಟನ್ನು ನೀವು ಕೊಡಿ ಅಂತೇಳಿ ಮಂಜುನಾಥ ನಾಯಕರಿಗೆ ಮೊದಲು ಬಂದದ್ದು, ಉಳಿದವರಿಗೆ ಒನ್ ಬೈ ಒನ್ ಬರ್ತಾ ಉಂಟು. ನಾಲ್ಕು ಜನರಿಗೆ ಬಂದಾಯಿತು. ಇಲ್ಲಿ ಇನ್ನೊಂದು ದುರಂತ ಎಂದು ಹೇಳಿದರೆ, ಒಬ್ಬರ ಸಾಲದ ಅರ್ಜಿಗೆ ಇನ್ನೊಬ್ಬರದ್ದು ಜಾಮೀನು, ಇವರ ಸಾಲದ ಅರ್ಜಿಗೆ ಅವರದ್ದು ಜಾಮೀನು, ಹೀಗೆ ಮಾಡಿಕೊಂಡು ಎಲ್ಲರನ್ನೂ ಒಂದು ಗೊಂದಲದಲ್ಲಿ ಸಿಕ್ಕಿಸಿ ಹಾಕಿದ್ದಾರೆ. ಆಶ್ಚರ್ಯ ಅಂತೇಳಿದರೆ ಒಬ್ಬರಿಗೆ ಒಂದು ರೂಪಾಯಿ ಸಹ ಸಿಗಲಿಲ್ಲ. ಈಗ ಈ ಪರಿಸ್ಥಿತಿಯಲ್ಲಿ ನಾವು ಪ್ರತಿಷ್ಠಾನದವರು ಈ ಕ್ರಿಮಿನಲ್ ಕೇಸ್ನಲ್ಲಿ ನಮಗೇನು ಮಾಡಲಿಕ್ಕಾಗದು, ಅದು ಪೊಲೀಸ್ ಮತ್ತು ಉಡುಪಿಯ ಜಿ ಎಂ ನ್ಯಾಯಾಲಯದಲ್ಲಿ ಅದು ಕೇಸ್ ನಡೀತಾ ಉಂಟು. ಆದರೆ ಈ ದಾವಾ ಅರ್ಜಿ ಕೋಆಪರೇಟಿವ್ ಕೋರ್ಟಿನಲ್ಲಿ ಬೆಳಗಾವಿಯಲ್ಲಿ ಹಾಕಿದ್ದಕ್ಕೆ ನಾವು ಅವರಿಗೆ ಕಾನೂನು ನೆರವನ್ನು ನಾವು ನೀಡ್ತೀವಿ.